ಬಸವ ಕಲ್ಯಾಣ ನಗರದ ಹೊರವಲಯದಲ್ಲಿ ನಿರ್ಮಾಣವಾಗುತ್ತಿರುವಂತಹ ನೂತನ ಅನುಭವ ಮಂಟಪ ಪಕ್ಕದಲ್ಲಿ ಬಸವ ಮಹಾಮನೆ ಟ್ರಸ್ಟ್ ಹಮ್ಮಿಕೊಳ್ಳಲಾದ ಸಮಾನತಾ ಸಮಾವೇಶ ಉದ್ಘಾಟಿಸಿ ಸಚಿವ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ಅವರು ಮಾತನಾಡಿದರು. ಇತಿಹಾಸ ನೆನಪಿಸುವ ಈ ಸಮಾನತೆ ಸಮಾವೇಶ ಮಾಡಿರುವ ನೆಲ ಬಸವ ಕಲ್ಯಾಣ. ಇಂತಹ ಪುಣ್ಯಭೂಮಿಯಲ್ಲಿ ಬೆಲ್ದಾಳ ಸಿದ್ದರಾಮ ಶರಣರು ಬುದ್ಧ, ಬಸವ, ಡಾಕ್ಟರ್ ಅಂಬೇಡ್ಕರ್ ಮಹಾತ್ಮರ ತತ್ವ ಸಂದೇಶ ಸಾರಲು ಈ ಸಮಾವೇಶ ಹಮ್ಮಿಕೊಂಡಿರುವುದು ಸ್ವಾಗತಾರ್ಹ ಕಾರ್ಯವಾಗಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್.ಸಿ. ಮಹಾದೇವಪ್ಪ ಅವರು ಮಾತನಾಡಿ ತಿಳಿಸಿದರು. ಮೂಢನಂಬಿಕೆ, ಕಂದಾಚಾರಗಳನ್ನು ಹೊಡೆದೋಡಿಸಿ ನೆಲದಿಂದ ವಿಶ್ವಕ್ಕೆ ಗಟ್ಟಿ ದನಿಯಾಗಿ ವಚನಗಳ ಮುಖಾಂತರ ಬಸವಾದಿ ಶರಣರು ಸಮಾನತೆಯ ಸಂದೇಶವನ್ನ, ಮೌಲ್ಯಭರಿತ ಸಂದೇಶವನ್ನ ಅನುಭವ ಮಂಟಪ ಮುಖಾಂತರ ಬಿತ್ತಿದ್ದಾರೆ ಎಂದರು. ದಯವೇ ಧರ್ಮದ ಮೂಲವಯ್ಯ ಎಂದು ಸಾರಿ ಮನುಷ್ಯ ಮನುಷ್ಯರಲ್ಲಿ ಪ್ರೀತಿ ವಿಶ್ವಾಸದಿಂದ ಬಾಳಲು ಕಲಿಸಿದ್ದಾರೆ. ಬುದ್ಧ 2500 ವರ್ಷಗಳ ಹಿಂದೆ ಇಂತಹ ಸಮಾನತಾ ತತ್ವವನ್ನೇ ಈ ಭಾರತ ಭೂಮಿಯಿಂದ ಜಗತ್ತಿಗೆ ನೀಡಿದ್ದಾರೆ. ನಂತರ 12ನೇ ಶತಮಾನದಲ್ಲಿ ಬಸವಣ್ಣನವರು ಅಂತಹ ಕ್ರಾಂತಿಯನ್ನ ಇದೇ ನೆಲದಿಂದ ವಿಶ್ವಕ್ಕೆ ತಿಳಿಸಿದ್ದಾರೆ. ಬುದ್ಧ ಮತ್ತು ಬಸವಣ್ಣನವರ ತತ್ವಗಳನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ನಮ್ಮೆಲ್ಲರಿಗೆ ನೀಡಿದ್ದಾರೆ. ಇದನ್ನೆಲ್ಲ ಜಾರಿಗೆ ಬಂದಲ್ಲಿ ಸಮ ಸಮಾಜ ನಿರ್ಮಾಣವಾಗುತ್ತದೆ ಎಂದು ತಿಳಿಸಿದರು. ಬಸವಣ್ಣನವರ ತತ್ವಗಳನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಧ್ಯಯನ ಮಾಡಿರುವ ಬಗ್ಗೆ ಮಾಜಿ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರು 1994ರಲ್ಲಿ ಸುತ್ತೂರಿನ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಆಡಿದ ಮಾತನ್ನ ಉಲ್ಲೇಖಿಸಿ, ನಿಜಲಿಂಗಪ್ಪನವರಿಗೆ ಡಾಕ್ಟರ್ ಅಂಬೇಡ್ಕರ್ ಅವರು ನೀವು ಬಸವ ತತ್ವವನ್ನು ನಿಮ್ಮ ಹತ್ತಿರ ಏಕೆ ಇಟ್ಟುಕೊಂಡಿದ್ದೀರಿ, ಇದನ್ನ ಜಗತ್ತಿಗೆ ಮುಟ್ಟಿಸುವ ಕೆಲಸ ಆಗಬೇಕಿತ್ತು ಎಂದು ಹೇಳಿದರೆಂದು ನಿಜಲಿಂಗಪ್ಪ ತಮ್ಮ ಭಾಷಣದಲ್ಲಿ ತಿಳಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರುವ ಪುಸ್ತಕಗಳಲ್ಲಿ ಬಸವಣ್ಣನವರ ಬಗ್ಗೆ, ಅವರ ಕ್ರಾಂತಿಯ ಬಗ್ಗೆ ಆಡಿದ ಮಾತುಗಳಿವೆ ಎಂದು ತಿಳಿಸಿದ ಸಚಿವರು, ರಾಜಕೀಯ ಉದ್ದೇಶದಿಂದಲೋ ಅಥವಾ ಬಸವ ತತ್ವ ಬೆಳೆಸುವ ಉದ್ದೇಶದಿಂದಲೋ ಇಲ್ಲಿಯೇ ಅನುಭವ ಮಂಟಪ ನಿರ್ಮಾಣಕ್ಕೆ ಮುಂದಾಗಿರುವುದು ಪ್ರಶಂಸನೀಯ ಕೆಲಸವಾಗಿದೆ. ಇದಕ್ಕೆ ಸಹಕರಿಸಿದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಯಡಿಯೂರಪ್ಪ ಮುಂತಾದವರ ಕಾರ್ಯ ಮೆಚ್ಚುವಂತದ್ದಾಗಿದೆ ಎಂದರು. ಸಮಾವೇಶದಲ್ಲಿ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ಅವರಿಗೆ ಬಸವ ಮಹಾಮನೆ ಟ್ರಸ್ಟ್ ವತಿಯಿಂದ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ಅವರಿಗೆ ಪೃಥ್ವಿರಾಜ್ ಎಸ್ ದತ್ತು ಮೂಲಿಗೆ, ನಾಗಶೆಟ್ಟಿ ಧರಂಪುರ್, ಸುರೇಶ್ ಅವರು ಸೇರಿದಂತೆ ಮತ್ತಿತರರು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು. ಪೂಜ್ಯ ಜಗದೀಶ್ವರಿ ಮಾತಾ ಸಾನ್ನಿಧ್ಯ ವಹಿಸಿದರು. ವಿರತಿ ಶಾಸನಾನಂದ ಸ್ವಾಮೀಜಿ, ಚನ್ನಬಸವಣ್ಣ, ಬಂತೆ ಧಮ್ಮಾನಂದ ಮುಂತಾದವರು ಉಪಸ್ಥಿತರಿದ್ದರು. ಶಾಸಕ ಶರಣು ಸಲಗಾರ್ ಅಧ್ಯಕ್ಷತೆ ವಹಿಸಿದರು. ಅತಿಥಿಗಳಾಗಿ ಸಚಿವ ರಹೀಂ ಖಾನ್, ಸಂಸದ ಸಾಗರ್ ಖಂಡ್ರೆ, ಹುಮ್ನಾಬಾದ ಶಾಸಕ ಸಿದ್ದು ಪಾಟೀಲ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಮಾಜಿ ಎಂಎಲ್ಸಿ ವಿಜಯ್ ಸಿಂಗ್, ಅಬ್ದುಲ್ ಖದೀರ್, ಧನರಾಜ ತಾಳಂಪಲ್ಲಿ, ಮಾಲಾ ಬಿ ನಾರಾಯಣರಾವ್ ಸೇರಿದಂತೆ ಇನ್ನಿತರರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು.
ಇತಿಹಾಸನ ನಾವು ಬರೆಯಕ್ಕೆ ಆಗೋದು. ಎಲ್ಲೋ ಇತಿಹಾಸ ಮರ್ತಿರೋದ್ರಿಂದ ಸಮಾನತೆಗೆ ತೊಂದರೆ ಮತ್ತು ಸವಾಲುಗಳು ಬರ್ತಾ ಇದ್ದಾವೆ. ಅಶಾಂತಿ, ಧರ್ಮಾಂಧತೆ ಮತ್ತು ಸಹಿಷ್ಣುತೆ ಕಡಿಮೆ ಆಗ್ತಾ ಇದೆ. ಜಾತಿ ಧರ್ಮದ ಹೆಸರಿನಲ್ಲಿ ಸಂಘರ್ಷ ಆಗ್ತಾ ಇದೆ. ಗಂಡು ಹೆಣ್ಣುಗಳ ನಡುವೆ ವ್ಯತ್ಯಾಸ ಆಗ್ತಾ ಇದೆ. ಬಡವ ಬಲ್ಲಿದ ನಡುವೆ ಸಂಘರ್ಷ ಆಗ್ತಾ ಇದೆ. ಮೇಲು ಕೀಳು ಎಂತಕ್ಕಂಥ ಭಾವನೆಗಳು ಹೆಚ್ಚಾಗ್ತಾ ಇದ್ದಾವೆ. ಇದಕ್ಕೆಲ್ಲ ಉತ್ತರವನ್ನು ಕಂಡುಕೊಳ್ಳಲಿಕ್ಕೆ ಈ ನೆಲ ಗಟ್ಟಿ ಧ್ವನಿಯಾಗಿ ಕರ್ನಾಟಕಕ್ಕೆ, ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ವಚನ ಸಾಹಿತ್ಯದ ಮೂಲಕ ಮೌಲ್ಯಭರಿತವಾದಂಥ ಸಂದೇಶಗಳನ್ನು ಕೊಟ್ಟಿದ್ದಾರೆ. Value based message to combat social equality, inequality. To combat inequality, they have given a value-based message to the world. ಪ್ರಪಂಚಕ್ಕೆ ಮೌಲ್ಯಭರಿತವಾದಂಥ ವಚನ ಸಾಹಿತ್ಯದ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಬಹಳಷ್ಟು ಜನ ಕ್ರಾಂತಿ ಭರಿತವಾದಂಥ, ಸುಧಾರಣಾ ಭರಿತವಾದಂಥ ಮಾತುಗಳನ್ನೇ ಆಡ್ತಾರೆ. ತತ್ವ ಮಾತಾಡಿ ಬದನೆಕಾಯಿ ತಿಂದರೆ ಸಮಾನತೆ ಆಗುತ್ತಾ? ಮಾತಾಡೋದು ತತ್ವ, ತಿನ್ನೋದು ಬದನೆಕಾಯಿ ಆದರೆ ಸಮಾನತೆ ಬರುತ್ತಾ? ಅದು ಬರೋದಿಲ್ಲ. ಅದು ಪ್ರಾಕ್ಟೀಸ್ ಆಗಬೇಕು. ಅದಕ್ಕೆ ಈ ನೆಲ ಗಟ್ಟಿಯಾದ ವೇದಿಕೆ. 4ನೇ ಶತಮಾನದಲ್ಲಿ ಬುದ್ಧನ ಸಂದೇಶಗಳಿದಾವಲ್ಲ, ಜ್ಞಾನ, ಸಮತೆ, ಕರುಣೆ. ಪ್ರತಿಯೊಬ್ಬ ಮನುಷ್ಯರಲ್ಲಿ ಜ್ಞಾನ ಅಂದರೆ ವಿದ್ಯೆ, ಬೆಳಕು, ಅರಿವು, ಜಾಗೃತಿ, ಜವಾಬ್ದಾರಿ ಇವೆಲ್ಲ ಇರಬೇಕು. ಕರುಣೆ, ಸಮತೆ, ನಾವೆಲ್ಲ ಒಂದೇ ಅನ್ನುವ ಭಾವನೆಗಳು ಬರಬೇಕು. ಅದಕ್ಕೆ ಬುದ್ಧ ಸಂಘಗಳನ್ನು ನಿರ್ಮಾಣ ಮಾಡ್ದ, ವಿಚಾರಗಳನ್ನು ಹೇಳ್ದ. ಧರ್ಮ ಅಂದ್ರೆ ಅದು ಶ್ರೇಷ್ಠ ಅಲ್ಲ, ಆದ್ರೆ ಹೇಳ್ದಂಗೆ ನೀವು ಕೇಳಬೇಕಾಗಿಲ್ಲ. ಈ ಸಂದೇಶಗಳನ್ನ, ಪಂಚತ್ವದ ತತ್ವಗಳನ್ನ ಹೇಳ್ದ. ಹೇಳ್ಬಿಟ್ಟು ಸರಿ ತಪ್ಪು ಅನ್ನೋದನ್ನ ನೀವೇ ನಿರ್ಧಾರ ಮಾಡಿ ಅಂತ ಹೇಳ್ದ. ನಾನು ಹೇಳ್ದಾಗ ಕೇಳಬೇಕು ಅಂತ ಹೇಳೇ ಇಲ್ಲ ಅವನು ಬುದ್ಧ.
ಧರ್ಮದಲ್ಲಿ ನನ್ನ ಪಾತ್ರ ಏನು ಅಂತಲೂ ಹೇಳಲಿಲ್ಲ ಅವನು. ನನ್ನ ನಂತರ ನನ್ನ ಉತ್ತರಾಧಿಕಾರಿ ಯಾರು ಅಂತಲೂ ಹೇಳಿಲ್ಲ ಬುದ್ಧ. ಆದರೆ ಸಂದೇಶ ಕೊಟ್ಟಿದ್ದಾರೆ. ಅದರ ವಿಮರ್ಶೆಯನ್ನ ನಮ್ಮ ವಿವೇಚನೆಗೆ ಬಿಟ್ಟಿದ್ದಾರೆ. ಪ್ರಜಾಸತ್ತಾತ್ಮಕವಾದಂಥ ಮೌಲ್ಯಗಳು ಮತ್ತು ಪ್ರೀತಿ ಕರುಣೆಯಿಂದ ಕೂಡಿದ ಸಮಾನತೆಯ ಜೀವನಕ್ಕೆ ಬೇಕಾದಂಥ ಅಹಿಂಸಾತ್ಮಕ ಮಾರ್ಗಗಳನ್ನು ಅವನು ನಮಗೆ ಕೊಟ್ಟಿದ್ದಾನೆ. 2500 ವರ್ಷಗಳ ಹಿಂದೆ ಬುದ್ಧ ಕೊಟ್ಟಿದ್ದಾರೆ. ಆ ಬುದ್ಧ ಕೊಟ್ಟಿರ್ತಕ್ಕಂಥ ವಿಷಯಗಳು ನಮ್ಮ ಪ್ರಧಾನಮಂತ್ರಿಗಳು ಅಮೇರಿಕದಲ್ಲಿ ಹೋಗಿ ಉತ್ತರಿಸ್ತಾರೆ, ಅದನ್ನು ಉದ್ಗಾರ ಮಾಡ್ತಾರೆ. ಬುದ್ಧನ ನಾಡು ಇದು, ಯುದ್ಧ ಬೇಕಿಲ್ಲ ಅಂತ. ಅದು ಯುದ್ಧ ನಡೀತಾ ಇದೆ, ಸಂಘರ್ಷ ಆಗ್ತಾ ಇದೆ, ದ್ವೇಷ ಬೆಳೀತಾ ಇದೆ, ಧರ್ಮ ಧರ್ಮಗಳ ನಡುವೆ ವೈರತ್ವ ಇದೆ. ಇವೆಲ್ಲವೂ ನಾಶ ಆಗಬೇಕು ಅಂತಕ್ಕಂಥದ್ದೇ ಅವರ ಸಂದೇಶ. ಅವರ ನಂತರ 12ನೇ ಶತಮಾನದಲ್ಲಿ ಈ ನೆಲದಲ್ಲಿ ಬಸವಣ್ಣ ಬಂದಿದ್ದಾರೆ. ನಮ್ಮ ಶ್ರೀಕಂಠ ಸ್ವಾಮಿ ಹೇಳಿದ್ರು, 8ನೇ ವರ್ಷದಲ್ಲೇ ಬಿಟ್ಬಿಟ್ರು. ಉಪನಯನ ಮಾಡುವಾಗ ಅಕ್ಕ ದೊಡ್ಡೋಳು ಮನೇಲಿ, ಅವ್ರಿಗೆ ಬಿಟ್ಟು ನಿನಗೆ ಉಪನಯನ ಮಾಡಬೇಕು ಅಂದಾಗ ಅವ್ರಿಗೆ 8ನೇ ವಯಸ್ಸಿನಲ್ಲೇ ಹೆಣ್ಣು ಗಂಡಿನ ತಾರತಮ್ಯದ ವಿಷಯಗಳು ಹೆಂಗ್ ಗೊತ್ತಾಯ್ತು ಅವ್ರಿಗೆ? ಅದನ್ನು ಪ್ರತಿಭಟನೆ ಮಾಡಿ ಮನೆ ಬಿಟ್ಟು ಇಲ್ಲಿ ಬಂದ್ಬಿಟ್ರಲ್ಲ. ಆವಾಗಲೇ 8ನೇ ವಯಸ್ಸಿದ್ದಾಗ ಅಕ್ಕ ನನಗಿಂತ ದೊಡ್ಡೋಳು, ಅವಳು ಬಿಟ್ಟು ನನಗೆ ಮಾಡು ಅಂತ ಹೇಳಿದಾಗ, ಅವಳು ಹೆಣ್ಣು, ನೀನು ಗಂಡು, ಅವಳಿಗೆ ಮಾಡಕ್ ಬರಲ್ಲ ಅಂತ ಹೇಳಿದಾಗ ತಂದೆ ತಾಯಿಗಳ ವಿರುದ್ಧವಾಗಿ ಪ್ರತಿಭಟಿಸಿದ್ರು ಅವರು, ಬಸವಣ್ಣನವರು. ಪ್ರತಿಭಟನೆ ಮಾಡಿ ಈ ನೆಲಕ್ಕೆ ಬಂದು ಅನುಭವ ಮಂಟಪನ ಕಟ್ಟಿದ್ರು. ಎಂಥ ನೆಲ ಇದು ಅಂತೇಳಿ ಆ ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರಕ್ಕಾಗೋದಕ್ಕೆ ಚರಿತ್ರೆಯನ್ನು ಹೇಳಿದ್ರು. ಎಲ್ಲ ಹೋರಾಟಗಳು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಸವ ಕಲ್ಯಾಣದ ರಚನೆ ಆಯಿತು. ಅದಕ್ಕೆ ರಾಜಶೇಖರ್ ಅವ್ರ ತಂದೆಯವರು ಇದ್ದಾರೆ, ನಮ್ಮ ಬಸವರಾಜಪ್ಪ, ಭೀಮಣ್ಣ ಖಂಡ್ರೆಯವರು ಇದ್ದಾರೆ. ಪೂಜ್ಯ ಗುರುಗಳ ಸಲಹೆಯೇ ಮುಖ್ಯವಾಗಿ ಪ್ರಮುಖವಾದಂಥ ಮೊದಲನೇ ಬೇಡಿಕೆ, ಅದು ಒತ್ತಾಯ. ಯಾವುದಕ್ಕೆ? ಸಮ ಸಮಾಜದ ನಿರ್ಮಾಣಕ್ಕೆ ಒತ್ತಾಯ ಅದು. ಅದಾದಮೇಲೆ ಧರ್ಮಸಿಂಗ್ರವರು, ಖರ್ಗೆಜಿಯವರ ಪ್ರೇರಣೆ ಇದೆ.
ಸಿದ್ದರಾಮಯ್ಯನವರ ಕೊಡುಗೆ ಇದೆ, ಯಡಿಯೂರಪ್ಪನವರ ಕೊಡುಗೆ ಇದೆ. ಈ ಒಂದು ಕಲ್ಯಾಣ ಕ್ಷೇತ್ರ ಬೆಳಿಬೇಕು ಅಂತ ಹೇಳಿ ಕೆಲವರು ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡಿದ್ರು, ಇಲ್ಲ ನಿಜವಾದ ಚರಿತ್ರೆಯನ್ನು ಪುನರಾಪನೆ ಮಾಡಿ ಜನರಿಗೆ ತಿಳಿಸ್ಬೇಕು ಅನ್ನೋದು ಏನೇ ಇರಲಿ, ಇದು ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿ 500 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ.